Hi friends, welcome back to our channel. ನಾನು ನಿಮ್ಮ ಮನೆ ಮಗಳು ವೀಣಾರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೇನ್ರಿ. ಬರ್ರಿ, ಈಗಾಗಲೇ ಟೈಮು 12 ಗಂಟೆ ಆಗೈತಿ. ಇವಾಗ ಸ್ಟಾರ್ಟ್ ಮಾಡೀನಿ ರೀ ವಿಡಿಯೋನ. ಏನು ಮಾಡ್ತೀನಿ ಏನು ಅಂತ ನಿಮ್ಮ ಜೊತೆ ತೋರಿಸ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ನ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟನ್ನು ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಲೈಕು ಕಮೆಂಟ್ ನನಗೆ ವಿಡಿಯೋ ಮಾಡಾಕಕ್ಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಬರ್ರಿ, ಏನೇನು ನಡಿತೈತಿ ಅಂತ ತೋರಿಸ್ತಾ ಹೋಗ್ತೀನಿ. ಇವತ್ತು ನಮ್ಮ ಅಂಟಿಯವ್ರ ಊರಿಗೆ ಹೋಗಿ ಡಬ್ಬಿ ಕೊಟ್ಟು ಬರ್ಬೇಕು ರೀ. ಯಾಕಂದ್ರೆ ನಮ್ಮ ಮನೆಯವ್ರದ್ದು ಸೂಟಿ ಐತ್ರಿ ಇವತ್ತನ. ಹಂಗಾಗಿ ಹೋಗಿ ಕೊಟ್ಟು ಬಂದ್ಬಿಟ್ರಾತಂತೆ ಅನ್ಕೊಂಡೀನಿ ರೀ. ಈಗ ಅವರು ಇಲ್ಲ, ಸ್ಕೂಲ್ನ್ಯಾಗ ಫಂಕ್ಷನ್ ಅದ ರೀ ಇವತ್ತು. ನನಗೆ ಇದೆಲ್ಲ ಕೆಲಸ ಮಾಡೋದಿತ್ತಂತೆ, ನಾವು ಹೋಗಿಲ್ಲ ರೀ, ಅವರಷ್ಟೇ ಹೋಗ್ಯಾರ. ಆಕ ಈಗ ಏನೇನು ಮಾಡೀನಿ ಅಂತ ನಿಮ್ಗೆ ತೋರಿಸ್ತೀನಿ ರೀ. ಬರ್ರಿ ನೋಡ್ಕೊಂಬರೋಣ. ನೋಡಿರಿ, ನಾವು ನಮ್ಮೂರ ಕಡೆ ಏನು ಕೊಡ್ತೀವಿ ಅಂದ್ರೆ ಡಬ್ಬಿಗೆ ಎಲ್ಲರೂ ಕೇಳ್ತಿದ್ರಲ್ಲ, ಎಷ್ಟು ಉಂಡೆ ಮಾಡ್ತೀವಿ, ಏನು ಬಿಜಿ ಇರ್ತೀಯಲ್ಲ ಅಂತ ಕೇಳ್ತಿದ್ರಲ್ಲ. ನೋಡಿರಿ, ತೋರ್ಸಾತ್ತೀನಿ ರೀ. ಚಕ್ಲಿ ಮಾಡೀನಿ ರೀ, ರವಾದ ಉಂಡೆ ಮಾಡೀನಿ. ಈಗ ನೋಡ್ರಿ, ನಾವು ಹೆಣ್ಣು ಮಕ್ಳಿಗಾಗಲಿ ಯಾರಿಗೇ ಆಗಲಿ ಡಬ್ಬಿ ಕೊಡ್ಬೇಕಾರೆ ಈ ಥರ ಕೊಬ್ಬರಿ ಬಟ್ಲ, ಅರಿಶಿನ ಕುಂಕುಮ ಕೊಡ್ಬೇಕು ರೀ. ಅದ್ರ ಜೊತೆಗೆ ನೋಡಿರಿ, ಶೇಂಗಾ ಉಂಡೆ, ಎಳ್ಳು ಉಂಡೆ, ಇದು ಅಳ್ಳು ಮೊನ್ನೆ ನಾನು ವಿಡಿಯೋ ಮಾಡಿ ಹಾಕಿದ್ನಲ್ಲ ರೀ, ಈಗ ಅಳ್ಳು ಹುರ್ಕೊಂಡಿನಿ. ಕರ್ಚಿಕಾಯಿ ಮತ್ತು ಕೊಬ್ಬರಿ ಉಂಡೆ, ಈಗ ಒಂದು ಬ್ಲೌಸ್ ಪೀಸ್ ರೀ. ನಮ್ಮ ಸೈಡು ಈ ಥರ ಕೊಡ್ತಾರೆ, ಯಾರ್ಯಾರು ಡಬ್ಬಿ ಕೊಟ್ರೆ ಈ ಥರ ಮಾಡ್ತಾರೆ. ನಾನು ಸ್ವಲ್ಪ ಸ್ವಲ್ಪ ಇಲ್ಲಿ ಇಟ್ಟು ನಿಮ್ಗೆ ತೋರ್ಸಾತ್ತೀನಿ ರೀ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ನೋಡಿರಿ. ಹಂಗಾಗಿ ಎಲ್ಲರೂ ಕೇಳ್ತಾ ಇದ್ರಲ್ಲ, ಎಷ್ಟು ಉಂಡೆ ಮಾಡ್ತೀವಿ, ಎಷ್ಟು ಕರ್ಚಿಕಾಯಿ ಮಾಡ್ತೀವಿ ನಾ ಅಂತೇಳಿ ತೋರ್ಸಾತ್ತೀನಿ ನೋಡಿರಿ. ಇಷ್ಟೆಲ್ಲ ನಾವು ಕೊಡಲೇಬೇಕು ರೀ ಈ ನಾಗರ ಪಂಚಮಿಗೆ. ನಾವು ಕೊಡ್ತೀವಿ, ಅವ್ರು ನಮಗೂ ಕೊಡ್ತಾರೆ. ಇವತ್ತು ನಾನು ನಮ್ಮ ಅಂಟಿಯವ್ರ ಊರಿಗೆ ಹೊಂಟಿ ನೋಡಿರಿ, ಇವನ್ನೆಲ್ಲ ತೊಗೊಂಡು. ಈ ಥರ ಎಲ್ಲ ಕೊಡೋದು ನಮ್ಮ ಉತ್ತರ ಕರ್ನಾಟಕದ ಕಡೆ ಪದ್ಧತಿ ಐತ್ರಿ ಇದು. ಪಂಚಮಿ ಹಬ್ಬಕ್ಕೆ ಈ ಥರ ಎಲ್ಲ ಉಂಡೆ ಕರ್ಚಿಕಾಯಿ ಎಲ್ಲ ಮಾಡಿಕೊಂಡು ಹೆಣ್ಮಕ್ಳಿಗೆ ಆಗೋರ್ಗೆ ಕೊಡ್ತಾರೆ, ತವ್ರ ಮನೆಯವ್ರು ಕೊಡ್ತಾರೆ, ಅಕ್ಕ ಎಲ್ಲರಿಗೂ ಕೊಡ್ತಾರೆ, ತಮಗೆ ಬೇಕಾದವ್ರಿಗೆ ಎಲ್ರಿಗೂ ಕೊಡ್ತಾರೆ ರೀ. ಹಂಗಾಗಿ ನಾನು ಕೂಡ ಅದೇ ರೀತಿ ರೆಡಿ ಮಾಡಿ ನೋಡಿರಿ. ನೋಡಿದ್ರಲ್ಲ, ಇಷ್ಟೆಲ್ಲ ಮಾಡ್ಕೊಂಡು ನೋಡಿರಿ. ಹಂಗಾಗಿ ಎಲ್ಲರೂ ಕೇಳ್ತಾ ಇದ್ರು, ಎಷ್ಟು ಕರ್ಚಿಕಾಯಿ ಮಾಡ್ತೀ ಏನು ಅಂತ. ಹಿಂಗೆಲ್ಲ ಕೊಡಲೇಬೇಕಲ್ರಿ, ಹಂಗಾಗಿ ಮಾಡ್ಕೊಂಡು ನೋಡಿರಿ ನಾನು. ಅದಕ್ಕೆ ಈಗ ನಾಷ್ಟ ಮಾಡ್ತೀನಿ ರೀ. ಹಾಲೆ ಟೈಮ್ ನೋಡಿರಿ ಎಷ್ಟಾಯ್ತು, 12 ಗಂಟೆ ಆಯ್ತು ರೀ. ಈಗ ಹೋಗ್ಬೇಕು ರೀ, ಬಾಗಲಕೋಟೆಗೆ ಹೋಗ್ಬೇಕು. ಅವರು ನಮ್ಮ ಮನೆಯವರು ಸ್ಕೂಲಿಗೆ ಹೋಗ್ಯಾರ. ಅವ್ರು ಬರೋದ್ರೊಳಗೆ ನಾವು ಇವನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಕ್ಕೀನಿ ರೀ. ಅವ್ರು ಬಂದ ತಕ್ಷಣ ಹೋಗಿ ಬರ್ತೀನಿ ರೀ. ಫುಲ್ ಬರೈತೆ ನೋಡಿ ನೀರು.
ಹೊಳಿಗೆ ನೀರು ಬಂದಿತ್ತು ರೀ, ಇರಲಿ ಅಂತ ಒಂದು ಸ್ವಲ್ಪ ಚಂದ ಕಾಣಿಸ್ತು ಅಂತ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡೇನಿ ರೀ. ಬರೀ ಬಾಗಲಕೋಟೆಗೆ ಬಂದು ನೋಡ್ರಿ. ಈಗ ನೋಡ್ರಿ, ಸಾಯಂಕಾಲ ಬಂದೀನಿ ರೀ. ಬಂದು ಕಸ ನಾನು ಮನೆ ಕಸ ಎಲ್ಲ ದಬ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚ ರೀ. ಈ ದೀಪ ಹಚ್ಚೋದು ಮುಗಿದ ಕೂಡಲೇ ನಾನು ನಾಳೆ ಶುಕ್ರವಾರದ್ದೆಲ್ಲ ಕೆಲಸ ದೇವ್ರ ಸಾಮಾನು ತೊಳ್ಕೊಬೇಕು ರೀ. ದೀಪ ಹಚ್ಚೋದು ಮುಗಿಸ್ಕೊಂಡು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ಮುಂದಿನ ಕೆಲಸ ಮಾಡಬೇಕು ಅನ್ಕೊಂಡೀನಿ ರೀ. ನನ್ನ ಮಕ್ಕಳ ಮನ್ಯಾಗ ಬಿಟ್ಟು ಹೋಗಿದ್ದೇನೆ ರೀ. ಅವ್ರಿಗೆ ಬತ್ಗೆ ಚಹಾ ಚಹಾ ಅಂತ ಕೇಳತ್ತಾರೆ. ಚಹಾ ಇಟ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚ ಹತ್ತೀನಿ ನೋಡಿರಿ. ಇದು ಮುಗಿದ ತಕ್ಷಣ ನಾನು ಜಳಕ ಮಾಡಿಕೊಂಡು ದೇವ್ರ ಮುಂದೆ ಸಾಮಾನೆಲ್ಲ ತೊಳ್ಕೊಂಬಿಡ್ತೀನಿ ರೀ. ಅಂದ್ರೆ ಮುಂಜಾನೆ ನನಗೆ ಅನುಕೂಲ ಆಕೈತ್ರಿ. ಎಷ್ಟು ಕೆಲಸ ಮಾಡಿ ಇಟ್ಕೊತೀನಿ ಮುಂಜಾನೆ ಅಷ್ಟು ಅನುಕೂಲ ಆಕೈತ್ರಿ.
ನೋಡ್ರಿ, ಅಲ್ಲೇ ಬಾಗಲಕೋಟೆಗ ಹೋಗಿದ್ವಲ್ರ ಮಂದಿ ತಲೆ ದಾರ್ಯಾಗ ಒಂದು ಸೇಲ್ ಕಾಣ್ತ್ಯಾ ರೀ. ಕೆಲವೊಂದು ಸಾಮಾನು ತಂದೀನಿ ರೀ. ಹೆಣ್ಮಕ್ಳಿಗೆ ಏನು ಸಾಮಾನು ಇದ್ರೆ ಸಾಕಾಗಂಗಿಲ್ಲ. ನೋಡ್ರಿ, ಎರಡು ನನ್ನ ಮಕ್ಕಳು ಚಸ್ಮಾ ಚಸ್ಮಾ ಅನ್ನತ್ತಿದ್ರಿ, ಚಂದ ಕಂಡು. ಹಂಗಾಗಿ ಎರಡು ಚಸ್ಮಾ ತೊಗೊಂಬಂದೀನಿ ಅವ್ರಿಬ್ರಿಗೆ ಒಂದೊಂದು ಅಂತೇಳಿ. ನನಗೂ ಕೆಲವೊಂದು ಮನೆಗೆ ಏನು ಬೇಕಂತ ತೊಗೊಂಬಂದೀನಿ. ಬಟ್ಟೆ ಹಾಕಿ ಕ್ಲಿಪ್ ಇದ್ದು ಇದ್ದಿಲ್ಲ, ಇವೆಲ್ಲ ಬಿಸಿಲಿಗೆ ಸುಟ್ಟು ಹೋಗ್ಬಿಟ್ಟಾವ್ರಿ. ಹಂಗಾಗಿ ತೊಗೊಂಡೀನಿ ರೀ. ಇದೊಂದು ಪ್ಲೇಟ್ ತೊಗೊಂಡೀನಿ ರೀ, ಚಂದ ಕಾಣಿಸ್ತೆ ಯಾಕೆ. ಹಂಗಾಗಿ ಇದಕ್ಕೆ 20 ರೂಪಾಯಿ ರೀ. ಅದಕ್ಕೆ ಇದೊಂದು ಪ್ಲೇಟ್ ಒಂದು ತೊಗೊಂಡೀನಿ ರೀ. ಬಟ್ಟೆ ಕ್ಲಿಪ್ ಏಸಿದ್ರು ಸಾಕಾಗಿಲ್ಲ ರೀ. ಇದು ಮೊದ್ಲಿಂದ ನಂದು ಲತ್ಗುಣಿ ಎಲ್ಲ ತೂತ್ ಬಿಟ್ಬಿಡೈತ್ರಿ. ಅಲ್ಲೊಂದು ಇಲ್ಲೊಂದು ಹುಳ ಹತ್ತಿ ಹಿಂಗೆ ಲಡ್ಸೋ ಮುಂದಾಗ ತೂತ್ ಬೀಳ್ತೈತ್ರಿ. ಹಂಗಾಗಿ ಇದೊಂದು ಲತ್ಗುಣಿ ಒಂದು ತೊಗೊಂಡೀನಿ ರೀ. ಒಂದು ಇವು ಹೊಳಿ ನೀರು ತುಂಬ್ತೀವಲ್ರಿ ಕುಡಿಯಾಕ, ಅರ್ಬಿ ಹಾಕ್ಯಾಕ ಸೋಸಾತಿದ್ದೀನಿ, ಅದು ಮುರಿದಿತ್ತು ರೀ ಮೊದ್ಲಿಂದು. ಅದಕ್ಕೆ ಅದೊಂದು ತಂದೀವ್ರಿ. ಇದು 15 ರೂಪಾಯಿ ನೋಡ್ರಿ. ಕಮ್ಮಿ ರೇಟಿದ್ರೆ ಅಷ್ಟ ತರ್ತೇನೆ ರೀ, ಹೆಚ್ಚಿನ ರೇಟಿಗೆ ಒಟ್ಟ ತರಂಗಿಲ್ಲ ರೀ ನಾನು. ಹಂಗ ಇದೊಂದು ಇದನ್ನ ತೊಗೊಂಡೀನಿ ರೀ, ಬರ್ನಿ ಮೊಸರು ಅದು ಎಪ್ಪ ಹಾಕಕ್ಕ ಬರುತ್ತೆ ಅನ್ನೋಕ ಇದೊಂದು ತೊಗೊಂಡೀನಿ ರೀ. ಎಷ್ಟು ಚಂದ ಐತಿ ನೋಡ್ರಿ. ನಮ್ಮ ಮನೆಯಾಗ ಬೈತಾರೆ, ಇಂಥ ಎಲ್ಲ ತೊಗೊಂಡದಕ್ಕೆ ಸುಮ್ಮನೆ ತೊಗೊಂತಿ ಹೊಡಿತೀರಿ ನೀವು, ಎಷ್ಟು ಅಂದ್ರೆ ನಿಂದ್ರಲ್ಲಿ ನಿಮ್ಮ ಕೈಯಾಗ ಅಂತೇಳಿ ಅವ್ರ ಜೋಡಿ ಬೇಸ್ಕೊಂತಾನ ಅದ್ರಾಗ ಒಂದು ತೊಗೊಂಬಂದೀನಿ ರೀ. ಇದೊಂದು ಗ್ಲಾಸ್ ಚಂದ ಕಾಣ್ತೆ, ಹಂಗಾಗಿ ಇದೊಂದು ಗ್ಲಾಸ್ ಒಂದು ತೊಗೊಂಬಂದೀನಿ ನೋಡ್ರಿ. ಕಾಜಿನ ತಗೋಬೇಡ ಅಂತ ಬೈತಾರೆ ರೀ ಅವ್ರು. ಯಾಕಂದ್ರೆ ಇವು ಹುಡುಗರು ಅದಾವಲ್ರಿ, ಇವು ಇದನ್ನ ಒಟ್ಟು ಇದನ್ನ ಮಾಡಂಗಿಲ್ಲ. ಒಂದ್ಸಲ ಕೆರಿ ಕೈ ಜಾರಿ ಹೊಡೆದು ಬಿಡ್ತಾರ. ಹಿಂಗಾಗಿ ಬ್ಯಾಡ ಅಂತ ಬೈದ್ರು ಬೈಸ್ಕೊತಾನ ತೊಗೊಂಡ್ ದಾರ್ಯಾಗ ಬರಾಕ ಸೇರ್ ಕಾಣ್ತ್ರಿ ಅದು, ಹಂಗಾಗಿ ತೊಗೊಂಬಂದು ನೋಡ್ರಿ.
ಅವು ನೋಡಿದ್ರೆ ತೊಗೊಳಂಗೆ ಅನ್ಸ್ಬಿಡ್ತೈತ್ರಿ. ಹಂಗಾಗಿ ನಂಗೆ ಜಾಸ್ತಿ ಎಲ್ಲಿ ಹೋಗಂಗಿಲ್ಲ ರೀ. ಯಾಕಂದ್ರೆ ನೋಡಿದ್ರೆ ತಗೋ ಆಸೆ ಆಗುತ್ತೆ ಅನ್ನೋಕೆ ನಾನು ಜಾಸ್ತಿ ಎಲ್ಲಿ ಹೋಗುದಿಲ್ಲ ರೀ. ಹಂಗಾಗಿ ಇದೊಂದು ಬರ್ನಿ ಒಂದು ತೊಗೊಂಡಿನಿ ನೋಡಿ. ಚಂದ ಐತಲ್ಲ, ಎಷ್ಟು ಚಂದ ಐತಿ ನೋಡ್ರಿ. ಕಲರ್ ಎಷ್ಟು ಚಂದ ಐತಿ. ಮತ್ತೆ ಮತ್ತೆ ಇವು ಚಾ ಕುಡಿ ಕಪ್ ಹೊಸು ಒಡ್ದ ಬಿಡ್ತೀವಿ ರೀ. ಕುಡಿದು ಇಲ್ಲಿ ಕಾಲ ಇಟ್ಬಿಟ್ಟಿರ್ತಾರ, ನೋಡ್ಲಾರ ಅಡ್ಡಾಡ್ತನಕ ಹಿಂಗೆ ಸೋಫಾ ಬುಡಕ್ ಸರ್ಸಿರ್ತಾರ. ಕುಡಿದಾಗ ನಾನು ನೋಡ್ಲಾರ ಹಂಗ ಕಸದಾಗ ಬಿಡ್ತೀನಿ ನೋಡ್ರಿ, ಹೋಗೇ ಬಿಡ್ತಾವ್ರಿ ಅವು. ಹಂಗಾಗಿ ಒಂದಿಷ್ಟು ಇದ್ದಿಲ್ಲ, ಹಂಗಾಗಿ ಕಪ್ ಒಂದಿಷ್ಟು ತೊಗೊಂಬಂದಿ ನೋಡ್ರಿ ಚಾ ಕುಡಿ. ಇಷ್ಟು ಹಾಕೊಂಡ ಖರೀದಿ ಮಾಡಿ ನೋಡ್ರಿ ಇವತ್ತು. ಹಂಗ ಮತ್ತು ನಾಳೆಗೆ ಶುಕ್ರವಾರ ಪೂಜೆಕ ಬಾಳೆಹಣ್ಣು ಬೇಕಾಗಿದ್ವಾ ರೀ. ಹಂಗಾಗಿ ನಾನು ಈ ವರಮಹಾಲಕ್ಷ್ಮಿಗೆ ಅಂತ ಏನು ಮಾಡಲ್ರಿ, 5 ಶುಕ್ರವಾರ ಮಾಡ್ತೀನಿ. ಅದಕ್ಕೆ ಅಲ್ಲೇ ಹೂವು ಎಲೆ ಅವನ್ನ ತೊಗೊಂಬಂದೀನಿ ರೀ. ಬರೋ ಮುಂದಾಗ ಅಮೀನ್ಗಡದಾಗ ಆ ಎಲೆ ಒಂದಿಷ್ಟು ಹೂವು ತೊಗೊಂಬಂದು ನೋಡ್ರಿ. 5 ವಾರ ಮಾಡ್ತೀವಿ ಅಲ್ರಿ, ಲಾಸ್ಟ್ನೇ ವಾರನ ನಾವು ಸೀರೆ ಉಡಿಸ್ತೀವಿ ರೀ ದೇವ್ರಿಗೆ, ಲಕ್ಷ್ಮಿಗೆ ಕಡೆ ಶುಕ್ರವಾರನ ಉಡಿಸ್ತೀವಿ ರೀ. ನಾಳೆ ಮುತ್ತೈದೆಯರಿಗೆ ಗುಡಿ ತುಂಬೋದು ಇರುತ್ತ, ಹಂಗಾಗಿ ಬಾಳೆಹಣ್ಣು ಅದು ಎಲ್ಲ ತೊಗೊಂಬಂದು ನೋಡ್ರಿ. ಬರೋ ಮುಂದೆ ಯಾವ ಪರಿ ಬಿಸಿಲು ರೀ, ಬ್ಯಾಸ್ಗೆ ಬಿಸಿಲು ಆಗೈತ್ರಿ. ಇವಾಗ 3-4 ದಿನ ಆತ್ರಿ, ಯಾಕಂದ್ರೆ ಬಿಸಿಲು ಸಿಕ್ಕಾಪಟ್ಟೆ ಐತ್ರಿ. ಬಿಸಿಲ ರಗಡೆ ಆಗೋತ್ರಿ. ಇವೊಂದಿಷ್ಟು ಹೂವು ತಂದೀವ್ರಿ, ಅಲ್ಲೇ ಬಾಗಲಕೋಟೆ ತೊಗೊಂಡೇನ್ರಿ ಹೂವನ. ಇಷ್ಟ ಅಂದ್ರೆ 100 ರೂಪಾಯಿ ಹೂವು ಅದ ನೋಡ್ರಿ. ಇವು ಹೂವದ ರೇಟ್ ಭಾಳ ಐತ್ರಿ. ಈಗ ಅನಿವಾರ್ಯ ಎಷ್ಟು ರೇಟ್ ಇದ್ರು ಪೂಜೆಗೆ ತೊಗೊಳ್ಬೇಕಲ್ರಿ. ಅಕ್ಕ ಪೂಜೆಗೆ ಒಂದಿಷ್ಟು ತೊಗೊಂಡೇನ್ರಿ. ಲಿಂಬೆ ಹಣ್ಣು ಒಂದು ಮರ್ತು ಬಂದೀನಿ ರೀ. ಇಲ್ಲೇ ನಮ್ಮ ಮನೆಯವ್ರನ್ನ ಕಟ್ ಕಳ್ಸ್ತೀನಿ, ಅವ್ರು ತೊಗೊಂಬರಲ್ಲ. ನೋಡಿ ಅಲ್ಲೇ ಪೇರು ಹಚ್ಚಿದ್ದೆ ದಾರ್ಯಾಗ. ಹಂಗಾಗಿ 100 ರೂಪಾಯಿ ಕಾಯಿ 8 ಹಣ್ಣು ಕೊಟ್ಟಾರ ನೋಡ್ರಿ. 100 ರೂಪಾಯಿಗೆ 8 ಹಣ್ಣು ಅಂದ್ರೆ ಅಕ್ಕ ಸುಮ್ಮ ತೊಗೊಂಬಂದಿನ್ರಿ, ಇರ್ಲಿ ತಿಂತಾರ ಹುಡ್ರಂತಿ. ಈಗ ಬಂದೀವ್ರಿ, ಬಂದು ಒಂದು ಅರ್ಧ ತಾಸು ಆತ್ರಿ. ಆತ್ರಿ ಎಲ್ಲ ಎತ್ತಿಟ್ರಿ. ಅವು ದೇವ್ರ ಪೂಜೆ ಸಾಮಾನು ಎಲ್ಲ ತಿಕ್ಕೋಬೇಕ್ರಿ. ನಾಳೆ ಶುಕ್ರವಾರ ಅಲ್ರಿ, ಇವತ್ತ ತಿಕ್ಕಿಟ್ಬಿಡ್ತೀನಿ ರೀ ಎಲ್ಲ.
ಇಷ್ಟು ಸಾಮಾನು ಖರೀದಿ ಮಾಡಿ ನೋಡ್ರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. Take care, bye.